ಕಾರ್ತಿಕ ಮಾಸ ದೇವತೆಗಳ ಜಾಗೃತಿ ಕಾಲ. ಭಗವಾನ್ ವಿಷ್ಣುವಿನ ನಿದ್ರೆ ಮುಗಿದು ಪುನಃ ಲೋಕದ ರಕ್ಷಣೆಗೆ ಉದಯವಾಗುವ ಪವಿತ್ರ ದಿನ ಅದೇ ಉತ್ಥಾನ ದ್ವಾದಶಿ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ಎರಡರಂದು ಭಾನುವಾರದ ಈ ಶುಭ ದಿನವು ತುಳಸಿ ವಿವಾಹದ ದಿನವೂ ಹೌದು. ಇದು ಕೇವಲ ಒಂದು ಪೂಜೆಯಲ್ಲ, ಇದು ಭಗವಂತನ ಪ್ರಬೋಧನೆ, ಧರ್ಮದ ಪುನರ್ಜೀವನ ಹಾಗೂ ಶುಭ ಕಾಲದ ಆರಂಭವಾದ ಪವಿತ್ರ ಕ್ಷಣ. ಪುರಾಣಗಳಲ್ಲಿ ಹೇಳಿರುವಂತೆ ಆಷಾಢ ಮಾಸದ ಶುಕ್ಲ ಏಕಾದಶಿಯ ದಿನ ವಿಷ್ಣು ದೇವರು ಚತುರ್ಮಾಸ ನಿದ್ರೆಗೆ ಹೋಗುತ್ತಾರೆ. ನಾಲ್ಕು ತಿಂಗಳುಗಳ ಕಾಲ ದೇವತೆಗಳು ವಿಶ್ರಾಂತಿ ಪಡೆಯುತ್ತಾರೆ. ಆದ್ದರಿಂದಲೇ ಆ ತಿಂಗಳುಗಳಲ್ಲಿ ವಿವಾಹ, ಹಬ್ಬ, ಹೊಸ ಕೆಲಸಗಳನ್ನು ಮಾಡಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಕಾರ್ತಿಕ ಶುಕ್ಲ ದ್ವಾದಶಿಯಂದು ಭಗವಾನ್ ವಿಷ್ಣು ಯೋಗ ನಿದ್ರೆಯಿಂದ ಎಚ್ಚರಗೊಂಡು ಲೋಕದ ರಕ್ಷಣೆಗೆ ಪುನಃ ಪ್ರಾರಂಭ ಮಾಡುತ್ತಾರೆ. ಅದಕ್ಕೆ ಈ ದಿನವನ್ನು ಉತ್ಥಾನ ದ್ವಾದಶಿ ಎಂದು ಕರೆಯುತ್ತಾರೆ. ಈ ದಿನದ ವಿಶೇಷತೆ ಏನೆಂದರೆ ವಿಷ್ಣು ದೇವರ ಪ್ರಿಯೆ ತುಳಸಿ ದೇವಿಯ ವಿವಾಹ ನಡೆಯುತ್ತದೆ. ಈ ವಿವಾಹವು ದೈವ ವಿವಾಹಗಳ ಶ್ರೇಷ್ಠ ರೂಪವಾಗಿದ್ದು, ಮಾನವ ವಿವಾಹಗಳಿಗೂ ಶುಭಾರಂಭವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಪೂಜೆ ದಿನದಂದು ತುಳಸಿಗೂ saligrama ಶಿಲೆಗೂ ವಿವಾಹವನ್ನು ಮಾಡಿಸುವುದು ಏಕೆ? ತುಳಸಿ ಮತ್ತು saligrama ಶಿಲೆಯ ಪೌರಾಣಿಕ ಕಥೆ ಗೊತ್ತೇ? ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ತುಳಸಿ ದೇವಿಯ ಹಿಂದಿನ ಜನ್ಮದ ಕತೆ. ಪೌರಾಣಿಕ ಕಥೆಯ ಪ್ರಕಾರ ತುಳಸಿಯು ತನ್ನ ಒಂದು ಜನ್ಮದಲ್ಲಿ ವೃಂದಾಳಾಗಿದ್ದಳು. ಈಕೆ ಪರಮ ಪತಿವ್ರತೆಯಾಗಿದ್ದಳು. ವೃಂದಾಳ ಪತಿವ್ರತಾ ಶಕ್ತಿಯೇ ಆಕೆಯ ಪತಿ ಜಲಂಧರನನ್ನು ಎಲ್ಲ ಆಯಾಮದಲ್ಲೂ ರಕ್ಷಿಸುತ್ತಿತ್ತು. ಜಲಂಧರ ಬೇರಾರೂ ಅಲ್ಲ, ಆತನೊಬ್ಬ ರಾಕ್ಷಸ ರಾಜನಾಗಿದ್ದನು. ಅವನು ವಿಷ್ಣುವಿನಿಂದ ವರವನ್ನು ಪಡೆದುಕೊಳ್ಳುವ ಮೂಲಕ ಅಜೇಯ ರಾಕ್ಷಸನಾಗಿದ್ದನು. ಜಲಂಧರನ ಶಕ್ತಿ ಮತ್ತು ಅವನ ಹೆಂಡತಿಗೆ ಪತಿಯ ಮೇಲಿನ ಭಕ್ತಿಯಿಂದಾಗಿ ದೇವರುಗಳು ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಇದರಿಂದಾಗಿ ಜಲಂಧರ ಅಹಂಕಾರಿಯಾಗಿದ್ದ. ಎಲ್ಲವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸುತ್ತಿದ್ದ. ಅಂತಹ ಸಂದರ್ಭದಲ್ಲಿ ದೇವರುಗಳಿಗೆ ಜಲಂಧರನ ಉಪಟಳವನ್ನು ತಡೆಯಲಾರದೆ ವಿಷ್ಣುವಿನ ಬಳಿ ಆತನಿಂದ ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾರೆ. ವೃಂದಾಳ ಪತಿವ್ರತಾ ಧರ್ಮಕ್ಕೆ ಧಕ್ಕೆಯಾದಾಗ ಮಾತ್ರ ಜಲಂಧರನ ನಾಶವೆಂಬುದು ವಿಷ್ಣುವಿಗೆ ತಿಳಿದಿದ್ದರಿಂದ ವಿಷ್ಣು ಜಲಂಧರನ ವೇಷವನ್ನು ಧರಿಸಿ ಆಕೆಯ ಪತಿ ಧರ್ಮವನ್ನು ನಾಶ ಮಾಡುತ್ತಾನೆ. ವೃಂದಾಳಿಗೆ ತಾನು ಸ್ವತಃ ವಿಷ್ಣುವಿನಿಂದ ಮೋಸ ಹೋಗಿದ್ದೇನೆಂದು ತಿಳಿದಾಗ ಕೋಪದಿಂದ ವಿಷ್ಣುವನ್ನು ಶಪಿಸುತ್ತಾಳೆ. ಶಾಪದ ಪರಿಣಾಮದಿಂದಾಗಿ ವಿಷ್ಣು saligrama ಶಿಲೆಯ ರೂಪವನ್ನು ಪಡೆಯುತ್ತಾನೆ. ವಿಷ್ಣು ತಾನು ಮಾಡಿದ ತಪ್ಪಿಗೆ ವೃಂದಳಿಗೆ ತುಳಸಿಯಾಗಿ ಜನಿಸುವಂತೆ ವರವನ್ನು ನೀಡುತ್ತಾನೆ ಹಾಗೂ ತುಳಸಿಯನ್ನು ತನ್ನ saligrama ರೂಪವು ವಿವಾಹವಾಗುವುದು ಎಂದು ಹೇಳುತ್ತಾನೆ. ಈ ಕಾರಣಕ್ಕಾಗಿ ಸಾಲಿಗ್ರಾಮಕ್ಕೆ ತುಳಸಿಯನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ಧಾರ್ಮಿಕ ಗ್ರಂಥಗಳಲ್ಲಿ ಹೇಳಿರುವ ಪ್ರಕಾರ ತುಳಸಿಯನ್ನು ಲಕ್ಷ್ಮೀ ದೇವಿಯ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮೀ ದೇವಿಯು ಅದೃಷ್ಟ, ಸಮೃದ್ಧಿ ಮತ್ತು ಪರಿಶುದ್ಧತೆಯ ದೇವತೆಯಾಗಿರುವಂತೆಯೇ ತುಳಸಿಯು ಶುದ್ಧತೆ ಮತ್ತು ಪವಿತ್ರತೆಯ ಸಂಕೇತವೂ ಆಗಿದೆ. ವಿಷ್ಣುವಿನ ಮೇಲಿನ ತುಳಸಿಯ ಅಚಲ ಭಕ್ತಿಯು ಅವಳಿಗೆ ಲಕ್ಷ್ಮೀ ಸ್ವರೂಪ ಎಂಬ ಹೆಸರನ್ನು ತಂದುಕೊಟ್ಟಿತ್ತು. ಯಾವ ಮನೆಯಲ್ಲಿ ತುಳಸಿ ಗಿಡವನ್ನು ಇಟ್ಟುಕೊಂಡಿರುತ್ತಾರೋ ಆ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ವಾಸವಾಗಿರುತ್ತಾಳೆ ಎನ್ನುವ ನಂಬಿಕೆ ಇದೆ. ವಿಷ್ಣು ಪೂಜೆಯಲ್ಲಿ ಅಥವಾ ವಿಷ್ಣುವಿನ ವಿವಿಧ ಅವತಾರಗಳ ಪೂಜೆಯಲ್ಲಿ ತುಳಸಿಯನ್ನು ಇಟ್ಟಾಗ ಮಾತ್ರ ಅವರು ಪೂಜೆಯನ್ನು ಸ್ವೀಕರಿಸುತ್ತಾರೆ. ಇಲ್ಲದಿದ್ದರೆ ಆ ಪೂಜೆಯು ಅಪೂರ್ಣ ಎನಿಸಿಕೊಳ್ಳುತ್ತದೆ. ಈ ಕಾರಣಕ್ಕಾಗಿ ನಾವು ಪ್ರತಿ ವರ್ಷ ತುಳಸಿ ಪೂಜೆಯ ದಿನದಂದು ತುಳಸಿಯ ಬಳಿ saligrama ಶಿಲೆಯನ್ನು ಇಟ್ಟು ವಿವಾಹವನ್ನು ಮಾಡಿಸುತ್ತೇವೆ. ವಿಷ್ಣು ಹಾಗೂ ಆತನ ಪ್ರತಿಯೊಂದು ರೂಪದ ಪೂಜೆಯಲ್ಲೂ ತುಳಸಿಯನ್ನು ಬಳಸಲಾಗುತ್ತದೆ. ತುಳಸಿ ಪೂಜೆ ಕೇವಲ ಧಾರ್ಮಿಕ ಮಹತ್ವವನ್ನು ಮಾತ್ರವಲ್ಲ, ಇದು ಕೌಟುಂಬಿಕ ಶಾಂತಿ, ಅದೃಷ್ಟ ಮತ್ತು ದೈವಿಕ ಶಕ್ತಿಯ ಸ್ಥಿರ ಹರಿವನ್ನು ಸಂಕೇತಿಸುತ್ತದೆ.
ತುಳಸಿ ವಿವಾಹ ಪೂಜೆ ಕ್ರಮ: ಬೆಳಗ್ಗೆ ಸೂರ್ಯೋದಯದ ಮೊದಲು ಸ್ನಾನ ಮಾಡಿ ಮನೆಯನ್ನು, ದೇವರ ಕೋಣೆಯನ್ನು ಶುದ್ಧಪಡಿಸಿ. ತುಳಸಿ ಗಿಡದ ಬಳಿ ಒಂದು ಸಣ್ಣ ಮಂಟಪ ನಿರ್ಮಿಸಿ. ಹೂವು, ಕೇಸರಿ, ಹಾಲು, ಹಣ್ಣುಗಳಿಂದ ಅಲಂಕರಿಸಿ. ತುಳಸಿಗೆ ಹೊಸ ಸೀರೆ ಅಥವಾ ಬಟ್ಟೆ ಕಟ್ಟಿ. saligrama ಅಥವಾ ಶ್ರೀ ವಿಷ್ಣುವಿನ ಚಿತ್ರವನ್ನು ಎದುರು ಇಡಿ. ದೀಪ ಹಚ್ಚಿ ಗಣಪತಿಗೆ ಪೂಜೆ ಮಾಡಿ. ನಂತರ ತುಳಸಿ ಮತ್ತು ವಿಷ್ಣುವಿನ ವಿವಾಹ ಪ್ರಕ್ರಿಯೆ ಪ್ರಾರಂಭಿಸಿ. ಓಂ ತುಳಸಿ ಕೃತ ಸಂಸಾರ ಮಾಂ ಪಾಹಿ ಪರಮೇಶ್ವರಿ ಎಂದು ಜಪಿಸಿ. ಅಕ್ಷತೆ ಹಾಕಿ ಹೂವಿನ ಮಾಲೆ ವಿನಿಮಯ ಮಾಡಿ ಆರತಿ ಮಾಡಿ. ಸಂಜೆ ಸಮಯ ಗೋಧೂಳಿ ಮುಹೂರ್ತದಲ್ಲಿ ವಿವಾಹ ಅತ್ಯಂತ ಶ್ರೇಷ್ಠ. ಅಂದರೆ ಸಂಜೆ ಆರರಿಂದ ಎಂಟರ ಒಳಗೆ ವಿವಾಹ ಮಾಡುವುದು ಅತ್ಯಂತ ಶುಭ. ಈ ವೇಳೆ ಆರತಿ ಮಾಡಿ ದೀಪ ಹಚ್ಚಿ ತುಳಸಿ ಸುತ್ತ ಹನ್ನೊಂದು ಅಥವಾ ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆ ಹಾಕಿ. ಈ ದಿನದ ಮಹತ್ವ ಏನೆಂದರೆ ದೇವತೆಗಳ ನಿದ್ರೆ ಮುಗಿದು ಶುಭಕಾಲ ಆರಂಭವಾಗುತ್ತದೆ. ಮನೆಗೆ ಧನ, ಧಾನ್ಯ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಶಕ್ತಿ ಬರುತ್ತದೆ. ವಿವಾಹ ಯೋಗ ಬಯಸುವವರು ಈ ದಿನ ತುಳಸಿ ವಿವಾಹ ಮಾಡಿದರೆ ದೇವರು ಆಶೀರ್ವದಿಸುತ್ತಾರೆ. ಪಾಪ ನಿವಾರಣೆ ಮತ್ತು ಸಕಲ ಕಷ್ಟಗಳಿಂದ ವಿಮುಕ್ತಿ ದೊರೆಯುತ್ತದೆ. ಶಾಸ್ತ್ರ ಹೇಳುತ್ತದೆ, ತುಳಸಿ ವೃಕ್ಷ ಸನ್ನಿಧಾನೆ ಯೋ ನಿತ್ಯಂ ದೀಪ ಮಮರ್ಪಯೇತ್ ತಸ್ಯ ಕರ್ಮ ಫಲಂ ದೇವಾನಖಿಲಂ ವಕ್ತುಮರ್ಹಸಿ. ಅಂದರೆ ತುಳಸಿಯ ಮುಂದೆ ದೀಪ ಹಚ್ಚುವವರು ಅಪಾರ ಪುಣ್ಯವನ್ನು ಪಡೆಯುತ್ತಾರೆ ಎಂದು ದೇವತೆಗಳೇ ಹೇಳುತ್ತಾರೆ. ಇಂದು ನಾವೆಲ್ಲರೂ ತುಳಸಿ ವಿವಾಹದ ಈ ಪವಿತ್ರ ಕ್ಷಣದಲ್ಲಿ ಭಗವಂತನಿಗೆ ಭಕ್ತಿಯಿಂದ ನಮಿಸೋಣ. ಓಂ ಶ್ರೀಮಾನ್ ನಾರಾಯಣಾಯ ನಮಃ, ಓಂ ತುಳಸಿ ದೇವಿಯೇ ನಮಃ. ಈ ಜಪದ ಧ್ವನಿಯೊಂದಿಗೆ ನಮ್ಮ ಜೀವನವು ಉಜ್ವಲವಾಗಲಿ. ದೇವರ ಕೃಪೆಯಿಂದ ಎಲ್ಲ ಅಡೆತಡೆಗಳು ದೂರವಾಗಲಿ. ಮನೆ ಮಂದಿಯಲ್ಲಿ ಶಾಂತಿ, ಸುಖ ಮತ್ತು ಶುಭಭಾಗ್ಯ ತುಂಬಿರಲಿ. ಉತ್ಥಾನ ದ್ವಾದಶಿ ಹಬ್ಬದ ಶುಭಾಶಯಗಳು. ತುಳಸಿ ವಿವಾಹದ ಪುಣ್ಯದಿಂದ ನಿಮ್ಮ ಜೀವನ ಬೆಳಕಿನಿಂದ ತುಂಬಿರಲಿ. ಹರಿ ಓಂ.
ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.